ಕಟ್ಟೆ ಒಂದೊಂದೇ ಪ್ರಮುಖ ಸುದ್ದಿಗಳನ್ನ ನೋಡ್ತಾ ಹೋಗೋಣ. ಮೊದಲಿಗೆ ಹಣ ಕೊಟ್ರೆ ಸಿಗುತ್ತಂತೆ ವಸತಿ ಯೋಜನೆಯ ಮನೆ. ಮನೆ ಕೊಡ್ತೀವಿ ಅನ್ನೋದಾಗಿ ಜನರಿಂದ ಹಣವನ್ನ ಪಡ್ಕೊಂಡು ಗುಳುಂ ಮಾಡಿದ್ದಾರೆ. ನಾಲ್ಕೈದು ಗ್ರಾಮಗಳ ಜನರಿಂದ ಹಣವನ್ನ ನುಂಗಿದಾರಂತೆ PDO. ಹಣ ಕೊಟ್ರೆ ಮನೆ ಸಿಗುತ್ತಂತೆ ವಸತಿ ಯೋಜನೆಯ ಮನೆಯ ಹೆಸರಿನಲ್ಲಿ ನಾಲ್ಕೈದು ಗ್ರಾಮಗಳ ಜನರಿಂದ ಹಣವನ್ನ ನುಂಗಿದಾರಂತೆ. ಯಾರು? Panchayat development officer. Raichur ಜಿಲ್ಲೆಯ ದೇವದುರ್ಗ ತಾಲೂಕಿನ ಮಲದಕಲ್ನಲ್ಲಿ ಇಂಥದ್ದೊಂದು ಗೋಲ್ಮಾಲ್ ನಡೆದಿದೆ. ಮಲದಕಲ್ PDO ಶಂಶುದ್ದೀನ್ ಮೇಲೆ ಗಂಭೀರ ಆರೋಪಗಳು ಕೇಳಿ ಬರ್ತಾ ಇದೆ. 20ರಿಂದ 30 ಸಾವಿರ ರೂಪಾಯಿ ಕೊಟ್ಟರೂ ಕೂಡ ನಮಗೂ ಮನೆ ಸಿಕ್ಕಿಲ್ಲ, ಮನೆ ಕೊಡ್ತೀವಿ ಅನ್ನೋದಾಗಿ ಹಣವನ್ನ ಪಡೆದಿದ್ದಾರಂತೆ PDO. ಆದ್ರೆ ಈಗ ವರ್ಗಾವಣೆ. ಹೀಗಾಗಿ PDO ಶಂಶುದ್ದೀನ್ ವಿರುದ್ಧ ಗ್ರಾಮಸ್ಥರು ಆಕ್ರೋಶವನ್ನ ಹೊರಗಾಕಿದ್ದಾರೆ. ತಗಡಿನ ಶೆಡ್ನಲ್ಲಿ ಜೀವನ ನಡೆಸ್ತಿದ್ದಾರೆ ಗ್ರಾಮಸ್ಥರು. PDO ಶಂಶುದ್ದೀನ್ ವರ್ಗಾವಣೆಯಿಂದ ಗ್ರಾಮಸ್ಥರು ಪರದಾಡ್ತಿದ್ದಾರೆ. ಮಲದಕಲ್, ಮಸೀದಿಪುರ, ಇನ್ನು ಗೋವಿಂದಪಲ್ಲಿ, ಕರಡಿಗುಡ್ಡ ಈ ಗ್ರಾಮಸ್ಥರೆಲ್ಲರೂ ಕೂಡ ಮೋಸ ಹೋಗಿದ್ದಾರೆ. ಮನೆ ಸಿಗುತ್ತೆ ಅನ್ನೋದಾಗಿ ಅಲ್ಲಿ ಇಲ್ಲಿ ಎಲ್ಲೆಲ್ಲೋ ಏನೋ ವ್ಯವಸ್ಥೆ ಮಾಡಿ ಹಣ ಕೊಟ್ಟಿದ್ದಾರೆ. ಆದರೆ ಈಗ ಮನೇನೂ ಇಲ್ಲ, ಹಣನೂ ಇಲ್ಲ ಅಂತ ಪರಿಸ್ಥಿತಿಗೆ ಸಿಲುಕಿದ್ದಾರೆ. ನಮ್ಮ ಹಣ ನಮಗೆ ವಾಪಸ್ ಕೊಡಿ ಅನ್ನೋದಾಗಿ ಹಣ ಕೊಟ್ಟಿರುವಂತ ಗ್ರಾಮಸ್ಥರು ಮನವಿ ಮಾಡ್ತಿದ್ದಾರೆ. ಈತನೇ ನೋಡಿ ಶಂಶುದ್ದೀನ PDO ಅವ್ರ ಮೇಲೆ ಗಂಭೀರವಾಗಿರುವಂತ ಆರೋಪ ಇದೆ. ಈಗ ಗ್ರಾಮದ ಜನರಿಗೆ ವಸತಿ ಯೋಜನೆಯ ಅಡಿಯಲ್ಲಿ ಮನೆ ಕೊಡಿಸ್ತೀನಿ ಅನ್ನೋದಾಗಿ ಮೂರ್ನಾಲ್ಕು ಗ್ರಾಮದ ಜನರಿಂದ, ಪಾಪ ಬಡವರು, ಮನೆ ಇಲ್ದವ್ರು ಪಾಪ, ಅವ್ರ ಹತ್ರ 20,000 30,000 ಹಣವನ್ನ ಪಡ್ಕೊಂಡು ಮನೆ ಕೊಡ್ತೀವಿ ಅಂತ ಹೇಳಿದ ಈ PDO ವರ್ಗಾವಣೆ ಆಗಿದೆಯಂತೆ. ಸದ್ಯ ಈ ಕಡೆ ಕೊಟ್ಟಿರೋ ದುಡ್ಡಿಲ್ಲ, ಮನೆ ಇಲ್ಲ, ಶೆಡ್ನಲ್ಲಿ ವಾಸ ಮಾಡ್ತಿದ್ದಾರೆ. ಮನೆ ನೋಡಿ ಅವರೆಲ್ಲ ವಾಸ ಮಾಡ್ತಿದ್ದಾರೆ ಬಡವರು. ಸರ್ಕಾರ ಅವರಿಗೋಸ್ಕರನೇ, ಯಾರಿಗೆ ಸೂರಿಲ್ಲ ಅವ್ರಿಗೊಂದು ಮನೆ ಮಾಡಿಕೊಡ್ಬೇಕನ್ನೋ ನಿಟ್ಟಿನಲ್ಲಿ ವಿವಿಧ ವಸತಿ ಯೋಜನೆಯ ಅಡಿಯಲ್ಲಿ ಈ ರೀತಿಯಾದಂಥ ಯೋಜನೆ ತಂದಿದೆ. ಆದ್ರೆ ಈ ಯೋಜನೆಯ ಹೆಸರಿನಲ್ಲೇ 20-30 ಸಾವಿರವನ್ನ ಸರ್ಕಾರಿ ನೌಕರ PDO panchayat development officer Shamshuddin ಹಣವನ್ನ ತೆಗೆದುಕೊಂಡು ವರ್ಗಾವಣೆಯಾಗಿದ್ದಾರಂತೆ. ಈಗ ಎಲ್ಲವನ್ನ ಕಳ್ಕೊಂಡವರು ಈ ಕಡೆ ಮನೇನೂ ಇಲ್ಲ, 20-30 ಸಾವಿರ ಕೊಟ್ಟಿರುವಂತ ದುಡ್ಡು ಇಲ್ಲ, ನಮ್ಮ ಗೋಳು ಕೇಳಿ ಅನ್ನೋದಾಗಿ ನಾಲ್ಕೈದು ಗ್ರಾಮಗಳ ಜನರು ತಮ್ಮ ಅಳಲನ್ನ ತೋಡ್ಕೊಂತಿದ್ದಾರೆ.
ದೃಶ್ಯದಲ್ಲಿ ನೋಡ್ತಾ ಇದೀವಲ್ಲ, ಈತನೇ ನೋಡಿ ಶಂಶುದ್ದೀನ್ PDO. ಈತನೇ ಹಣವನ್ನ ಪಡೆದುಕೊಂಡು ಈ ರೀತಿಯ ವರ್ಗಾವಣೆಯಾಗಿದ್ದಾನೆ. ರಾಯಚೂರಿನ ದೇವದುರ್ಗ ತಾಲೂಕಿನಲ್ಲಾಗಿರುವಂತಹ ಘಟನೆ ಇದು. ಮಲದಕಲ್ನ PDO Shamshuddin ಮೇಲೆ ಈಗ ಹಣ ಕೊಟ್ಟವರು ಆರೋಪ ಮಾಡ್ತಿದ್ದಾರೆ, ನಾವು PDOಗೆ ಹಣ ಕೊಟ್ಟಿದ್ವಿ. ಯಾರು ಒಬ್ಬರಿಬ್ಬರಲ್ಲ, ನಾಲ್ಕೈದು ಗ್ರಾಮಗಳ ಜನ. ಈ ನಿಟ್ಟಿನಲ್ಲಿ ಕೊಡ್ತೀವಿ ಕೊಡ್ತೀವಿ ಅಂತ ಹೇಳಿ ಈಗ ಮನೇನೂ ಇಲ್ಲ, ಕೊಟ್ಟಿದ್ದ ದುಡ್ಡೂ ಇಲ್ಲ, ಏನೂ ಇಲ್ಲದ ಶೆಡ್ಡಲ್ಲಿದ್ದಾರೆ. ನಿಜಕ್ಕೂ ಆ ರೀತಿಯಾದಂಥ ಪುಟ್ಟ ಪುಟ್ಟ ಮನೆ, ಆ ಶೀಟೆಲ್ಲ ಹಾಕೊಂಡು ಶೆಡ್ಡಲ್ಲಿರೋರಿಗೆ ಕಷ್ಟ. ಮನೆ ಸಿಗುತ್ತೆ, ಮನೆ ಕೊಡಿಸ್ತಾರೆ, ಒಂದು ಚಂದದ ಮನೇಲಿ ಇರ್ಬೋದು ಅನ್ನೋದಾಗಿ ಅಲ್ಲಿ ಇಲ್ಲಿ ಪಾಪ ಸಾಲ ಸೂಲ ಮಾಡಿ ಎಲ್ಲಿಂದ ತಂದಿದ್ರೋ ಗೊತ್ತಿಲ್ಲ, 20-30 ಸಾವಿರ ಆ ಹಣವನ್ನ ಕೊಟ್ಟಿದ್ದಾರೆ. ಈಗ ಯೋಜನೆಯ ಹೆಸರಲ್ಲಿ ಮನೆ ಇಲ್ಲ, ಎಲ್ಲವನ್ನ ಕಳ್ಕೊಂಡು ತಮ್ಮ ಅಳಲನ್ನ ತೋಡ್ಕೊಂತಿದ್ದಾರೆ ನಾಲ್ಕೈದು ಗ್ರಾಮದ ಜನ. ಯಾವ ರೀತಿಯಾಗಿ ಮೋಸ ಮಾಡಿರ್ಬೋದು ನೋಡಿ ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್. ಯಾಕಂದ್ರೆ ಮೂಲವಾಗಿ ಪಂಚಾಯಿತಿಯಿಂದ ಏನು ಅನುಮೋದನೆ ಸಿಗಬೇಕು, ಪರಿಶೀಲನೆಗಳಾಗಬೇಕು, ಎಲ್ಲವೂ ಕೂಡ ನಡೆಯೋದು PDO ಹಂತದಲ್ಲೇ. ಅದಾದ ಮೇಲೆ ತಹಶೀಲ್ದಾರ್ ಮೂಲಕವಾಗಿ ಬೇರೆ ಬೇರೆ ಪ್ರಕ್ರಿಯೆಗಳು ಸಾಗುತ್ತೆ. ಬಟ್ ಇಲ್ಲಿ PDO Shamshuddin ವರ್ಗಾವಣೆ ಆಯ್ತು. ಈಗ ನಾವೆಲ್ಲ ಹೋಗಿ ಹುಡ್ಕೋದು PDOನ, ನಮ್ಮ ಕೈಗೆ ಸಿಗಲ್ಲ, ಹಣನೂ ಹೋಯ್ತು. ಮಹಾ ಗೋಲ್ಮಾಲಿನ ವಿಚಾರ ಈಗ ಬಯಲಿಗೆ ಬಂದಿದೆ. ಮನೆ ಕೊಡ್ತೀವಿ ಅಂದ್ರು, ಹಾಗಾಗಿ ಹಣ ಕೊಟ್ವಿ, ಮನೇನೂ ಇಲ್ಲ ಅನ್ನೋದಾಗಿ ನಾಲ್ಕೈದು ಗ್ರಾಮಗಳ ಜನರು ಇದೇ ವಿಚಾರವನ್ನ ಉಲ್ಲೇಖ ಮಾಡ್ತಾ ಗಂಭೀರ ಆರೋಪ ಮಾಡ್ತಿದ್ದಾರೆ. ಹಿಂಗ್ ಮಾಡಿಬಿಟ್ರು ನಮ್ಮ PDO Shamshuddin. ಗ್ರಾಮಸ್ಥರು ಈಗ ಆಕ್ರೋಶವನ್ನ ಹೊರಗಾಕ್ತಿದ್ದಾರೆ, ಮನವಿ ಮಾಡ್ತಿದ್ದಾರೆ, ನಮ್ಗೆ ಹಣ ಆದ್ರೂ ವಾಪಸ್ ಕೊಡಿ, ಏನ್ ಮಾಡೋದು? ಶೆಡ್ಡ ಹಾಕೊಂಡಿದ್ದಾರೆ ಪಾಪ. ನೋಡಿ, ಆ ದೃಶ್ಯದಲ್ಲಿ ನೋಡ್ತಾ ಇದೀವಿ ನೋಡಿ, ಆ ಮನೆಗಳು ಹೇಗಿದೆ, ಸಣ್ಣ ಸಣ್ಣ ಪುಟ್ಟ ಪುಟ್ಟ ಮನೆಗಳು, ವಾಸ ಮಾಡ್ತಿರ್ತಾರೆ ಅಲ್ಲಿ ಇಲ್ಲಿ ಜೀವನವನ್ನ ನಡೆಸ್ತಾ. ಬಡವರಿಗೋಸ್ಕರನೇ ಯೋಜನೆ ಇರೋದು. ಈಗಾಗಲೇ ಇಡೀ ರಾಜ್ಯ ರಾಜಕೀಯದಲ್ಲೇ ವಸತಿ ಯೋಜನೆ ಅಡಿಯಲ್ಲಿ ಏನು ಮನೆ ಕೊಟ್ರೆ ಮನೆ ಅನ್ನುವಂಥ ವಿಚಾರ ಹಿರಿಯ ಶಾಸಕರು ಉಲ್ಲೇಖ ಮಾಡಿ ದೊಡ್ಡ ಮಟ್ಟದ ಸಂಚಲನ ಆಗಿತ್ತು.
ಇದು ಪಂಚಾಯತಿ ಮಂತ್ಕಲ್ ಎನ್ಗಣಕಲ್ ನಮ್ಮದು. ಆತ PDO ಏನು ಮಾಡ್ಯಾನ್ರಿ, ಮನೆ ಮಾಡ್ತಂತ 30,000 ರೂಪಾಯಿ ಸಣ್ಣನ ಇವತ್ತಿಗೆ ಒಂದು ವರ್ಷ ಆಯ್ತು ಪೇಮೆಂಟ್ ಕೊಟ್ಟಿಲ್ಲ. ಇವಾಗ ಏನು ಮಾಡಮ್, ನಾವು ಮನೆ ಕಟ್ಕೊಂಡಿವಿ. ಇವ ಪೇಮೆಂಟ್ ಕೇಳಕ್ಕೆ ಹೋದ್ರೆ ಕೊಡ ಮೇಲೆ ಎಲ್ಲಿಗೆ ಹೋಯ್ತೇನೆ ಅಂತಾನೆ. ಮತ್ತೆ ನಾವು ಏನು ಮಾಡ್ಬೇಕು, ಎಷ್ಟು ಬರುತ್ತೇನು ಗೊತ್ತಿಲ್ಲ. ನಾವು ಇದು ನಾವು ಹೊಲ ಜಮೀನು ಕೆಲಸ ಮಾಡೋರು, ನಾವು ಮನೆ ಮಾಡ್ತೀನಂತ ಹೇಳಿದಕ್ಕೆ ಕೊಟ್ಟಿವಿ. ತಿರ್ಗಿ ಇಲ್ಲಿಗೆ ಪಂಚಾಯತಿ ಬರೋರು ಆಗ್ತದೇನ್ರಿ? ನಾವು ಹೊಲ ಮನೆ ಕೆಲಸ ಮಾಡೋರು. ಇವತ್ತಿಗೆ ಒಂದು ವರ್ಷ ಆಯ್ತು. ಒಂದು ವರ್ಷಕ್ಕೆ ನಾವು ಬಡ್ಡಿ ತಗೊಂಬಂದು ಕೊಟ್ಟಿವಿ. ಆಸೆ ಅಂಬೋದು ಕೆಟ್ಟದಲ್ಲ, ಬಡವ್ರಿಗೆ ಮನೆ ಆಗ್ತದ ಅಂದ್ಗಳಿಸಿ ಕೊಟ್ಟಿವಿ. ಮತ್ತು ಕೆಲಸ ಆಗಿಲ್ಲ, ಇವಾಗ ಕೇಳಕ್ಕೆ ಬಂದೀವಿ. ಕೊಡ ಮೇಳ ಅಂತಾನ ಬರೀ ಇದೇ ಮಾತಾಡ್ಕೊಂತ ವರ್ಷ ಆಯ್ತು. ಇನ್ನೇನು ಮಾಡಮ್ಮ ನಾವು? ಇಲ್ಲ ಬೇಡ, ಮನೆ ಆಗೋದಿಲ್ಲ, ನಮ್ಗೆ ರೊಕ್ಕ ಕೊಟ್ಟರೆ ಸಾಕು, ಮನೆ ಅಂತ ಮಾಡೋದಿಲ್ಲ ಅವ್ರು ಯಾವ.
ಒಂದು ಜನತಾ ರೂಮ್ ಹಾಕ್ತೀವಿ ಅಂತ ಹೇಳಿದರು, ಹಾಕಿದ್ದಾರೆ. ಅಮೌಂಟ್ ಒಂದು 25-30 ಸಾವಿರ ಕೊಟ್ಟಿವಿ ಸರ್. ಇನ್ನು ಇದುವರೆಗೆ ಯಾವುದೂ ಒಂದು ರೂಪಾಯಿ ಕೆಲಸ ಆಗಿಲ್ಲ. ಸುಮ್ಮನೆ ದುಡ್ಡು ಕೊಟ್ಟು ಮನೇಲಿದ್ದೀವಿ ಸರ್. ಕೇಳಿದಂಗೆಲ್ಲ ಇವತ್ತು ಆಗ್ತಪ್ಪ, ನಾಳೆ ಆಗ್ತದೆ, ಇವತ್ತು ನಾಳೆ ನಾಳೆ ತುಂಬ ದಿವಸ ಆಯ್ತು ಸರ್. ಇದೇ ಹೇಳಕತ್ತಾರೆ ಕತೆ. ಒಂದು ರೂಪಾಯಿ ಕೆಲಸ ಇಲ್ಲ ಸರ್. ನಾವು ನಂಬರನ್ನು ಕೇಳ್ತೀವಿ, ಅವ್ರು ಆಗ್ತದಪ್ಪ ಅಂತಾರೆ. ಕೇಳ್ತೀವಿ, ಸುಮ್ಮನೆ ಆಗ್ತಾರೆ. ಮತ್ತೆ ದಿನ ಕೇಳೋದೇ ಸರ್. ಒಂದು ರೂಪಾಯಿ ಇದುವರೆಗೆ ಕೆಲಸನೇ ಇಲ್ಲ, ಒಂದು ಕೆಲಸ ಇಲ್ಲ. ಅವ್ರು ಕೇಳ್ದಂಗೆಲ್ಲ ಅವ್ರು ಮಾಡ್ತವಪ್ಪ ಅಂತಾರೆ. ನಾವು ಅವ್ರು ಇಲ್ಲಿ ಬಂದು ಕೇಳಿದಾಗ ಇವ್ರು ಹಿಂಗೆ ಅಂತಾರೆ. ಇದುವರೆಗೆ ಕೇಳಿ ಕೇಳಿ ನಾವು ಬೇಸತ್ತು ಬಿಟ್ಟಿವಿ ಸರ್. ಹೌದು ಸರ್.
ನಮ್ಮ ನಮ್ಮ ನಂಬರ್ ಕೇಳಿಂದ ಹಾಕಿದ್ರು ಸರ್ ಅವರು, ನಾವು ಕೊಟ್ಟಿವಿ ಸರ್. ಇದು ನಾಗರದಿನ ಅವರು, ಇವರು ಜಂಕ್ಷನ್. ಹೌದು ಸರ್, ಹೋಗಿ ಹೊಟ್ಟಿದೆ ಸರ್.
PDO ಕೊಟ್ಟಿರಿ.
ಹ್ಞೂ.
ಏನಂತ ಕೇಳಿದ್ರೆ?
ಕೇಳಿ ಇವತ್ತು ನಾಳೆ ಮಾಡ್ತು ಮಾಡ್ತು ಅಂತ ಸರ್. 1 ರೂಪಾಯಿ ಕೆಲಸ ಆಗಿಲ್ಲ ಸರ್, ಇದು ಆಗಿಲ್ಲ ಸರ್. ರೊಕ್ಕ ಕೇಳ ಸರ್, ಎಲ್ಲ ರೊಕ್ಕ ಸರ್.
ಎಸ್, ಇನ್ನು PDOಗೆ ಹಣ ಕೊಟ್ಟಿರುವಂತ ಹಂಪಯ್ಯ ಅವರು ಸಂತ್ರಸ್ತರು ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಯಾವಾಗ ನೀವು ಈ PDOಗೆ ಮನೆ ಕೊಡ್ತೀನಿ, ಮನೆ ಕೊಡಿಸ್ತಾರ ಅನ್ನೋದಾಗ ಹಣ ಕೊಟ್ರಿ, ಅದಾದ್ಮೇಲೆ ಅವ್ರು ಏನ್ ಹೇಳಿದ್ರು? ನಿಮ್ ಮಾಡ್ಕೊಡ್ತೀನಿ ಅಂತ ಭರವಸೆ ಎಲ್ಲ ಕೊಟ್ಟಿದ್ರಾ?
ಭರವಸೆ ಕೊಟ್ಟಿದೆ ಸರ್. ನಿನಗೆ ನಮ್ಮ ಜಮೀನು ಅಮೇರಿಕನ ನಮ್ಮ ಪರಿಚಯವ್ರು, ನಮ್ಗೆ ಬೇಕಿರೋರು ಮಿನಿಸ್ಟ್ರು
ಹ್ಮ್ ಹ್ಮ್
ಹೋಗಿ ನಾನು ದುಡ್ಡು ಕೊಟ್ಟರೆ ಮಾಡ್ಕೊಂಬರ್ತೀನಿ, ಇಲ್ಲೆಲ್ಲ ರಾಮದುರ್ಗ ಪಂಚಾಯತಿಯಲ್ಲಿ ಎಲ್ಲ ಮಾಡ್ಕೊಂಬಂದಾರ,
ಹ್ಮ್ ಹ್ಮ್
ದುಡ್ಡು ಕೊಡು ಅಂತ ಹೇಳಿದರು. ನಾನು ಫಲಾನುಭವಿಯಲ್ಲಿ ಎಲ್ಲರಲ್ಲಿ ಇಸ್ಕೊಟ್ಟಿದ್ದೀನಿ ಸರ್.
ನೀವು ಎಷ್ಟು ಕೊಟ್ಟಿದ್ರಿ ಸರ್ ಹಣ ಅವ್ರಿಗೆ?
ನಾನು 3 ಲಕ್ಷ ಕೊಟ್ಟಿದ್ದೀನಿ ಸರ್.
ಎಷ್ಟೆಷ್ಟು? 3 ಲಕ್ಷನಾ?
ಹೌದು ಸರ್.
ಎಷ್ಟು ಟೈಮ್ ಆಯ್ತು ಕೊಟ್ಟಿವಾಗ?
ಈಗ ಒಂದು ವರ್ಷ ಆಯಿತು ಸರ್.
ಈ ಹಣ ಎಲ್ಲಿ ತಗೊಂಡ್ರು ಅವ್ರು? ಆಫೀಸಲ್ಲೇ, ಪಂಚಾಯತಲ್ಲೇ ತಗೊಂಡ್ರಾ?
ಪಂಚಾಯತಲ್ಲೇ ತೊಗೊಂಡಾರೆ ಸರ್.
ನೀವೆಲ್ಲ ಫುಲ್ಲು ಕ್ಯಾಶ್ ಕೊಟ್ಬಿಟ್ರು ಒಂದೇ ಸಲ ಕೊಟ್ರಾ ಅಥವಾ ಕಂತ್ ಕಂತ್ ಮೇಲೆ ಏನಾದ್ರು ಕೊಟ್ರಾ?
ಇಲ್ಲ, ಸ್ವಲ್ಪ ಫೋನ್ಪೇ ಮಾಡಿದ್ದೀನಿ ಸರ್,
ಹಾ,
ಒಂದು ಅರ್ಧ ಕ್ಯಾಶ್ ಕೊಟ್ಟಿದ್ದೀನಿ ಸರ್.
ಈಗ ಏನು ಹೇಳ್ತಿದ್ದಾರೆ PDO ಈಗ ಶಂಶುದ್ದೀನ್ ಅವರು?
ಈಗ ಅವ್ರು ಏನು ಹೇಳ್ತಾರೆ, ನಾನು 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 ಇಸ್ಕೊಂಡಿಲ್ಲ ದುಡ್ಡು ಅಂತ ಸರ್.
ಹ್ಮ್ ಹ್ಮ್ ನೀವು ಕೇಳೋಂತ ಹೋಗಿ ಅವ್ರನ್ನ ಮೀಟ್ ಆಗಿ ಮಾತಾಡ್ಸ್ತಿದ್ರ, ಯಾವಾಗ ಆಗತ್ತೆ ಏನು ಅಂತ? ಅವ್ರು ಏನು ಸಮಜಾಯಿಷಿ ಕೊಡ್ತಿದ್ದಾರೆ ಪ್ರತಿ ಸಲ ನಿಮ್ಗೆ?
ಸಂದೇಶ ಏನು ಸರ್, ಆಯ್ತು ಈ ವಾರ ಮುಂದಿನ ವಾರ ಮಾಡಿಕೊಡ್ತೀನಿ, ನಾಳೆ ತಾಲೂಕು ಇವು ಅವ್ರನ್ನ ಕೇಳೀನಿ, ಅವ್ರನ್ನೆಲ್ಲ ಮಾತಾಡೀನಿ ಅಂತೆಲ್ಲ ಹೇಳ್ತಾರೆ. ನಾನು ಫೋನಲ್ಲಿ ಮಾತಾಡಿ ನಾನೆಲ್ಲ ರೆಕಾರ್ಡಿಂಗ್ ಆಗಿದೆ, ಕೊಟ್ಟಿದ್ನಲ್ಲ ರೀ ನಿಮಗೆ.
ಹ್ಮ್ ಹ್ಮ್ ಹೌದು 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 ಹೌದು. ಅಂದ್ರೆ ಈಗ ಮಾತ್ರ ನಿಮ್ ಕೆಲಸ ಮಾಡ್ಕೊಡ್ತಾ ಇಲ್ಲ. ಎಷ್ಟು ಜನ ನಿಮ್ಗೆ ಗೊತ್ತಿರೋ ಹಾಗೆ ಎಷ್ಟು ಜನ ಈ ರೀತಿ ಹಣ ಕೊಟ್ಟು ಇವಾಗ ಹಣನೂ ಸಿಗದೆ ಮನೇನೂ ಸಿಗದೆ ಈ ತರ ಇದ್ದಾರೆ?
20 ಜನ ಕೊಟ್ಟಿದ್ದಾರೆ ಸರ್. ನನ್ನ ಮುಖಾಂತರ ಕೊಟ್ಟಿದ್ದಾರೆ. ನಾನು ಪಂಚಾಯತಿಯಲ್ಲಿ ನಮ್ಮ ಹೆಣ್ಮಕ್ಳು ಮೆಂಬರ್ ಅಲ್ರಿ ಸರ್.
ಹ್ಮ್.
ಹಲೋ.
ಎಸ್ ಎಸ್, ಕೇಳ್ಸ, ಹೇಳಿ ಹೇಳಿ ಹಂಪಯ್ಯ ಅವರೇ.
ನಮ್ಮ ಹೆಣ್ಮಕ್ಳು ಮೆಂಬರ್ ಸರ್, ಇಸ್ಕೊಡಪ್ಪ, ನಾನು ಮಾಡ್ಕೊಂಬಂದು ಕೊಟ್ಬಿಡ್ತೀನಿ ಎಲ್ಲ, ಇಲ್ಲಿ ಎಲ್ಲರೂ ಮಾಡಿ ಕೊಟ್ಟಿನಿ ನೋಡು, ಇಲ್ಲಿ ಪಕ್ಕದ ಹಳ್ಳ್ಯಾಗ ನಮ್ಮ ನಾಗಡದಿನ್ಯಾಗ ಅದೆಲ್ಲ ನಾವು ಊರು ಬಟ್ಟಾಗ ಹಳ್ಳಿಯಾಗ PDO ಅಂತೇಳಿ ನಾವು ಕೊಟ್ಬಿಟ್ಟಿವಿ ಸರ್.
ಹ್ಮ್ ಹ್ಮ್ ಸದ್ಯ ಈಗ ಗ್ರಾಮ ಪಂಚಾಯತಿನ ಅಧ್ಯಕ್ಷರ ಗಮನಕ್ಕೆ ಬಂದಿಲ್ವಾ? ಊರ್ನವ್ರು ಏನ್ ಹೇಳ್ತಿದ್ದಾರೆ? ಸದ್ಯ ನೀವೇನ್ ಆಗ್ರಹಿಸ್ತೀರಾ ಅಂತ?
ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕೂಡ ಅದ್ರಾಗ ಫ್ಯಾಮಿಲಿ ಇದ್ದಾರೆ ಸರ್. ಆಯ್ತು, ಇಬ್ಬರು ಮಾಡಿ ಕೊಟ್ಬಿಡ್ತಾನೆ, ನಾನು ಸೈನ್ ಮಾಡಿ ನಾವು ಹೋಗಿ ತೊಗೊಂಬರ್ತೀವಿ ಅಂತ ಹೇಳಿದ್ರು ಸರ್.
ಪಂಚಾಯತಿ ಅಧ್ಯಕ್ಷರ ಹೆಸರೇನು?
ಅಧ್ಯಕ್ಷರು ಮಗ ಮಾಡ್ತಾರೆ ರೀ ಅವರು, ಅವ್ರ ಅಮ್ಮನ ಹೆಸರು ಮಾದೇವಮ್ಮ ಅಂತೇಳಿ ರೀ.
ಹಾ ಹಾ
ಮಗ ಇದು ಮಾಡ್ತಾ ಇದ್ದಾನೆ, ಆಡಳಿತ ಮಾಡ್ತಾ ಇದ್ದಾನೆ.
ಹೌದು. ಇವಾಗ ಅವ್ರು ಏನ್ ಹೇಳ್ತಿದ್ದಾರೆ? ಮಾಡ್ಕೊಡ್ತೀನಿ ಕೊಡ್ತೀನಿ ಅಂತಾನೆ ಇದ್ದಾರೆ ಇವಾಗ್ಲೂ?
ಈಗನೂ ಮಾಡಿ ಕೊಡ್ತೀನಿ ಅಂತಾರೆ ರೀ. ಈಗಾದ್ರೂ ದುಡ್ಡನ್ನು ಕೊಡ್ರಿ, ಇಲ್ಲ ನಮ್ಮ ಮಾಡೋಣ ಕೆಲಸನ ಕೊಡ್ರಿ ಅಂತ ಈ ಜನಗಳು ನನ್ನ ಕೇಳಕತ್ತಾರೆ ಸರ್. ನಮ್ಮ ಮನೇಲಿ ನಮ್ಮಪ್ಪವ್ರು ಬೈಯಕತ್ತಾರೆ ರೀ.
ಮನೆ ಜನಗಳು ತಿರ್ಗಾಡಕತ್ತಾರೆ.
ಓಕೆ, ಈಗ ನೀವೇನಾದ್ರೂ ಈಗ ಬೇರೆ ಬೇರೆ ಹಿರಿಯ ಅಧಿಕಾರಿಗಳು ತಹಶೀಲ್ದಾರ್ ಕಚೇರಿಗೆ ಹೋಗೋದು ಅಥವಾ ತಾಲೂಕು ಆಫೀಸ್ಗೆ ಹೋಗಿ ಕಂಪ್ಲೇಂಟ್ ಕೊಡೋದು ಅಥವಾ ಬೇರೆ ಅಧಿಕಾರಿಗಳ ಗಮನಕ್ಕೆ ತರೋ ಕೆಲಸ ಮಾಡಿದ್ರಾ?
ಎಲ್ಲ ಗಮನ ಕೊಟ್ಟಿದ್ದೀವಿ. ನಿನ್ನೆ ಹೋರಾಟ ಮಾಡಿದ್ದೀವಿ ಸರ್ ಎಲ್ಲ ಇಲ್ಲಿ ರಾಯಚೂರಲ್ಲಿ ಇದರ ಪಾರ್ಕಿಂಗ್ನಾಗ ಸರ್.
ಹಾಂ ಹಾಂ ಹಾಂ
ಪೇಪರ್ ಸ್ಟೇಟ್ಮೆಂಟ್ ಮಾಡಿದ್ದೀವಿ.
ಹ್ಞೂ ಹ್ಞೂ ಬಟ್ ಯಾರು ಕೂಡ ನಿಮಗೆ ಬಂದು ಹಿಂಗಿಂಗ್ ಆಯ್ತು ಕ್ರಮ ತೆಗೆದುಕೊಳ್ತೀವಿ ಅಂತ ಯಾರಾದರೂ ಅಧಿಕಾರಿಗಳೇನಾದರೂ ಬಂದು ಭರವಸೆ ಕೊಟ್ಟಿದ್ರಾ ಅಥವಾ ನಿಮ್ಮ ಕಂಪ್ಲೇಂಟ್ ತೆಗೆದುಕೊಳ್ಳುವಂತ ಕೆಲಸ ಮಾಡಿದ್ರಾ?
ಅವ್ರಿಗೆ ಯಾರು ಭರವಸೆ ಕೊಟ್ಟಿಲ್ಲ ಸರ್, ನಮ್ಗೆ ಯಾರು ಕೊಟ್ಟಿಲ್ಲ. ನಾವು ಅಲ್ದು ಅಲ್ದು ಸಾಕಾಗಿಬಿಟ್ಟದ್ರಿ ನಮ್ಗೂ ಎಲ್ಲ.
ಹ್ಞೂ ಹ್ಞೂ ಅಲ್ಲ, ಪಾಪ ಬಡವರಿಗೋಸ್ಕರ ಯೋಜನೆ ಇರೋದು ಸರ್ಕಾರ ಹಿಂಗ್ ಮಾಡ್ತಿದ್ರೆ ಹೆಂಗೆ ಕತೆ?
ಇಲ್ಲಿ ಮೊನ್ನೆ ಜನಗಳು ಇಲ್ಲಿ ನಿನ್ನ ಮುಖಾಂತರ ಕೊಟ್ಟಿವಪ್ಪ, ನೀನು ಕೊಡು, ನನಗೆ ಕೈಲಿಂದ ಕೊಡು ದುಡ್ಡು ಅಂತಾರೆ. ನಾನೇನು ಇಲ್ಲಿ ಎಲ್ಲಿಂದ ಕೊಡಲಿ ಸರ್ ನಾನು?
ಹ್ಞೂ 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 ಓಕೆ, Guarantee News ಇದನ್ನ ಫಾಲೋ ಅಪ್ ಮಾಡುತ್ತೆ, ನೋಡೋಣ ಯಾವ ರೀತಿಯಾದಂಥ ಕ್ರಮ ತೆಗೆದುಕೊಳ್ಳುತ್ತೆ. ಹಾಗಾಗಿ ತಹಶೀಲ್ದಾರರು ಜೊತೆಯಲ್ಲಿ ಜಿಲ್ಲಾಡಳಿತ ಗಮನ ಹರಿಸಬೇಕು. ಶಂಶುದ್ದೀನ್ PDO ಮೇಲೆ ಏನು ಅಗತ್ಯ ಕ್ರಮ ಆಗಬೇಕು, ಗಂಭೀರ ಆರೋಪಗಳಿದೆ, ನೋಡೋಣ ಯಾವ ರೀತಿಯಾಗಿ ಈ ಒಂದು ಕ್ರಮ ತೆಗೆದುಕೊಳ್ಳುತ್ತೆ. Guarantee News ಕೂಡ ನಿರಂತರವಾಗಿ ಇದನ್ನ ಫಾಲೋ ಅಪ್ ಮಾಡುತ್ತೆ. ಧನ್ಯವಾದಗಳು Guarantee News ಜೊತೆ ಮಾತನಾಡೋದಕ್ಕೆ ಹಂಪಯ್ಯ. ಎಸ್, ಸದ್ಯ ಕೇಳಿಸ್ಕೊಂಡ್ರಲ್ಲ ನೋಡಿ, 3 ಲಕ್ಷ ಕೊಟ್ಟಿದ್ದಾರಂತೆ ಹಂಪಯ್ಯ ಅನ್ನೋರು, ಅಲ್ಲಿನ ಸ್ಥಳೀಯರು, ಬೇರೆ ಬೇರೆಯವರು 20-30 ಜನ ಎಲ್ಲರೂ ಈ ರೀತಿ ಮನೆ ಕೊಡ್ತೀನಿ ಅನ್ನೋದಾಗಿ ಭರವಸೆ ಕೊಟ್ಟು ದುಡ್ಡು ತಗೊಂಡು ನೋಡಿ, ಗ್ರಾಮ ಪಂಚಾಯತಲ್ಲೇ PDO phone ಪೇಯಲ್ಲಿ ಕ್ಯಾಶಲ್ಲಿ ಹಣ ಪಡ್ಕೊಂಡು ಮನೆ ಕೊಡ್ತೀನಿ ಅನ್ನೋದಾಗಿ ಹೇಳಿ ಸರ್ಕಾರದ ಯೋಜನೆಯಲ್ಲಿ ಯಾವ ಯಾವ ರೀತಿ ದುರ್ಬಳಕೆ ಮಾಡ್ತಿದ್ದಾರೆ ನೋಡಿ. ರಾಜಾರೋಷವಾಗಿ ಹೋರಾಟ ಮಾಡಿದ್ರು, ಪ್ರತಿಭಟನೆ ಮಾಡಿದ್ರು ಕೂಡ ಸ್ಥಳೀಯ ಶಾಸಕರು, ಜಿಲ್ಲಾಡಳಿತ, ತಾಲೂಕು ಆಡಳಿತ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ? ಒಂದು ಕಡೆ ಸರ್ಕಾರಿ ನೌಕರರ ಲಂಚವನ್ನು ತೆಗೆದುಕೊಂಡಿರೋದು, ಭ್ರಷ್ಟಾಚಾರ, 3 ಲಕ್ಷ ಅಂತೆ ಪಾಪ. 3 ಲಕ್ಷದಲ್ಲಿ ಇನ್ನೊಂದು ಸ್ವಲ್ಪ ಸಣ್ಣ ಮನೆ ಆದ್ರೂ ಏನೋ ಮಾಡ್ಕೋಬಹುದು. ಪಾಪ ನೋಡಿ, ಶೀಟ್ ಮನೆಯಲ್ಲಿದ್ದಾರೆ, ಏನೂ ಇಲ್ಲ. ವಸತಿ ಇಲಾಖೆಯಲ್ಲಿ ಏನಾಗ್ತಿದೆ? ಹಾಗಾದ್ರೆ ಹಣ ಕೊಟ್ರೆ ಮನೆ ಅನ್ನೋ ಮಾತೇನಿದೆಯಲ್ಲ ಮತ್ತೆ ಮತ್ತೆ ಸಾಬೀತಾಗ್ತಿದೆ. ಹೀಗಾಗಿ PDO ಮೇಲೆ ಅಗತ್ಯ ಕ್ರಮ ಆಗಲೇಬೇಕು. Guarantee News ನಿರಂತರವಾಗಿ ಈ ವಿಚಾರವನ್ನ ಬಿಡೋದಿಲ್ಲ. PDO ಏನು ಕ್ರಮ ಆಗಬೇಕು? ಮಹತ್ವದ ಆರೋಪ ಇದು, ಬಹಿರಂಗವಾಗಿ ಹೇಳ್ತಿದ್ದಾರೆ. ಫೋನ್ ಪೇಲ್ ಮಾಡಿದಾನಂತೆ ಟ್ರಾನ್ಸಾಕ್ಷನ್, ಪಂಚಾಯತಲ್ಲಿ ಹಣ ತೆಗೆದುಕೊಳ್ತಾರಂತೆ. ಇವೆಲ್ಲವೂ ಆಗ್ತಾ ಇದ್ರೆ ಯಾಕೆ ಕ್ರಮ ಆಗ್ತಾ ಇಲ್ಲ? ಒಬ್ರಲ್ಲ ಇಬ್ರಲ್ಲ, ಅಲ್ಲಿರುವಂತ ಸದಸ್ಯರು ಕೂಡ ಇಲ್ಲ ಹಿಂಗ್ ಮಾಡ್ಕೊಡ್ತಾರೆ PDO ಅವರು, ಶಂಶುದ್ದೀನ್ ಅವರು, ಕೊಡಿ ನಾವು ಮಾಡ್ಕೊಡ್ತೀವಂತ ವರ್ಷದಿಂದ ಆಡಿಸ್ತಿದ್ದಾರಂತಂದ್ರೆ, ಹಾಗಾದ್ರೆ ಯಾರು ಹಣ ಕೊಡ್ತಾರೆ ಅವ್ರಿಗೆ ಮನೆ ಫಿಕ್ಸಾ? ಅವ್ರಿಗೆ ಬೇಕಾ ರೀತಿಯಾಗಿ ಆಗ್ತಿದ್ಯಾ? ಅಥವಾ ಅಲ್ಲಿ ಹೋಗಿ ಪರಿಶೀಲನೆ ಮಾಡಿ ಏನೇನು ಆಗ್ಬೇಕು ಅನ್ನೋದನ್ನ ಗಮನನೇ ಹರಿಸ್ತಾ ಇಲ್ವಾ? ಈ ಮೂಲಕವಾಗಿ ಏನು ಕ್ರಮ ತೆಗೆದುಕೊಳ್ತಾರೆ ನೋಡಬೇಕು, ಯಾವ್ಯಾವ ರೀತಿ ಕ್ರಮ ಆಗುತ್ತೆ, ಹೆಂಗೆ ಸ್ಪಂದಿಸ್ತಾರೆ ಅನ್ನೋದನ್ನ.